ಹರಿ ಓಂ ಶ್ರೀ ಗೋಪಾಲಕೃಷ್ಣಾಯ ನಮಃ. ಪ್ರಿಯ ವೀಕ್ಷಕರಿಗೆ ನಮಸ್ಕಾರ. ನಾನು ಮುನಿಯೂರು ಹರಿನಾರಾಯಣ ಮರ್ದಂತಿಲ್ಲಾಯ, ಮುನಿಯೂರು ವಾಸುದೇವ ಮರ್ದಂತಿಲ್ಲಾಯರ ಮಗ, ಕ್ಷೇತ್ರದ ಮುಕ್ತೇಸರ ಹಾಗೂ ಅರ್ಚಕ. ಕ್ಷೇತ್ರದ ಬಗ್ಗೆ ಕೆಲವು ವಿವರಗಳು ಎಲ್ಲರಿಗೂ ತಿಳಿದಿಲ್ಲ. ಈ ಕ್ಷೇತ್ರ ಇಲ್ಲಿ ಇರುವಂತಹ ಅರಿವು ಸಹ ಇಲ್ಲ ಅಂತ ಹೇಳುವಂಥದ್ದು ನನ್ನ ಗಮನಕ್ಕೆ ಬಂತು. ಹಾಗಾಗಿ ಈ ವಿಚಾರವಾಗಿ ಸ್ವಲ್ಪ ಜನರಿಗೆ ತಿಳಿಯುವ ಹಾಗೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೇವೆ. ಮುನಿಯೂರು ಗೋಪಾಲಕೃಷ್ಣ ದೇವಸ್ಥಾನ ಎರಡು ದೇವಸ್ಥಾನಗಳನ್ನು ಒಳಗ ಉಂಟು. ಅದು ಒಂದು ಸದಾಶಿವ ಮುನಿಯೂರು ಬೆಳ್ಳೂರು ಸದಾಶಿವ ದೇವಸ್ಥಾನ ಹಾಗೂ ಮುನಿಯೂರು ಶ್ರೀ ಗೋಪಾಲಕೃಷ್ಣ ದೇವಸ್ಥಾನ. ಇದು ಅತಿ ಪುರಾತನದ್ದು, ಬಹಳ ಇತಿಹಾಸ ಹೊಂದಿದ್ದು, ಹಲವಾರು ಸಾಧಾರಣ ಒಂದು 1600 ವರ್ಷದ ಹಿಂದಿನದ್ದು ಅಂತ ದೈವಜ್ಞರ ಮುಖ ನಮಗೆ ತಿಳಿದದ್ದು. ನಾವು ಬಂದೇ ಒಂದು 800 ವರ್ಷದಿಂದ ಮೇಲಾಯಿತು ಅಂತ ಹೇಳಿ ನಮ್ಮ ಹಿರಿಯರು ಹೇಳಿ ನಮಗೆ ಗೊತ್ತು. ಆಗ ಕಣ್ವ ಮುನಿಗಳಿಂದ ಸ್ಥಾಪಿತವಾದಂತಹ ಈ ಕ್ಷೇತ್ರ ನಮ್ಮ ಇಲ್ಲಿ ಮೊದಲು ಹೇಗೆ ಅಂತ ಹೇಳಿದರೆ, ನದಿ ತಟಾಕವಾಗಿರುವಂತಹ ನೇರಪಾಡಿ ಸಂಗಮ ಸ್ಥಳ. ಆ ಪ್ರದೇಶದಲ್ಲಿ ಆಶ್ರಮವಾಸಿಗಳು ಆಗಿ ಮುನಿಗಳು ಇಲ್ಲಿ ವಾಸ ಮಾಡುತ್ತಾ ಇದ್ದರು. ಆ ಮುನಿಗಳು ನಿತ್ಯ ನೈಮಿತ್ತಿಗಳನ್ನು ಮತ್ತು ಅವರ ಜಪ ಇತ್ಯಾದಿಗಳನ್ನು ಮಾಡುತ್ತಾ ಇರುವಂತಹ ಸಂದರ್ಭದಲ್ಲಿ ಒಂದು ಗೋವಿನ ಮುಖಾಂತರ, ಅವರು ಸಾಕುವಂತಹ ಒಂದು ಗೋವಿನ ಮುಖಾಂತರವಾಗಿ ಈ ಚೈತನ್ಯಗಳನ್ನು ಅರಿಯುತ್ತಾರೆ ಅಂತ ಹೇಳಿದರೆ, ಅವರು ಸಾಕಿದಂತಹ ಗೋವು ಅದು ಮೇಯುತ್ತಾ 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 ಬೊಳ್ಳೂರು ಶ್ರೀ ಸದಾಶಿವ ಕ್ಷೇತ್ರದ ಪರಿಸರಕ್ಕೆ ಬರ್ತದೆ. ಅಲ್ಲಿ ಆ ಬೊಳ್ಳೂರು ಅಂತ ಹೇಳಲಿಕ್ಕೆ ಕಾರಣವೇ ಅಲ್ಲಿ ಬಿಳಿಯ ಹಾಸು ಪಾದೆ. ಆ ಹಾಸು ಪಾದೆಯಲ್ಲಿ ಪರಶುರಾಮನಿಂದ ಪ್ರತಿಷ್ಠಾಪಿಸಲ್ಪಟ್ಟಂತಹ 108 ಶಿವಾಲಯಗಳಲ್ಲಿ ಒಂದಂತಹ ಶಿವಾಲಯ ಅದಾಗಿತ್ತು. ಆ ಶಿವನ ಅರಿವು ಆ ಗೋವು ಈ ಮುನಿಗಳಿಗೆ ತಿಳಿಸಿತು ಅಂತ ಹೇಳಿದರೆ, ಅದು ಅಲ್ಲಿ ಹಾಲನ್ನು ಆ ಹಾಸುಪಾದೆಯಲ್ಲಿ ಎರೀತಾ ಬರ್ತಾ ಇತ್ತು. ಆ ರೀತಿಯಲ್ಲಿ ಎರೀತಾ ಇದು ಇವರಿಗೆ ಗೊತ್ತಾಗುವುದು ಯಾವಾಗ ಅಂತ ಹೇಳಿದ್ರೆ, ಇಲ್ಲಿ ಬಂದು ಹಾಲು ನೋಡುವಾಗ ಹಾಲು ದನದ ಕೆಚ್ಚಲಿನಲ್ಲಿ ಹಾಲು ಇರುವುದಿಲ್ಲ, ಹಾಲನ್ನು ಬತ್ತಿಸುತ್ತಿರುತ್ತದೆ. ಇದು ಯಾಕೆ ಹೀಗೆ ದಿವಸ ಆಗ್ತದೆ ಅಂತ ಹೇಳಿ ಅವರು ಅವರ ದಿವ್ಯ ದೃಷ್ಟಿಯಿಂದ ಚಿಂತಿಸುವಾಗ ಅವರಿಗೆ ಅರಿವಿಗೆ ಬರುವಂಥದ್ದು ಅದು ಒಂದು ಶಿವ ಸಾನ್ನಿಧ್ಯ ಅಲ್ಲಿ ಉಂಟು ಅಂತಲೂ, ಆ ಶಿವನನ್ನು ಪುನಃ ಪೂಜಿಸಬೇಕು ಅಂತಲೂ ಅಪರಶಯ ವಿಧಾನದಿಂದ ಆ ಶಿವನನ್ನು ಆರಾಧನೆ ಮಾಡುತ್ತಾ ಬರ್ತಾರೆ ಅವರು. ಅಲ್ಲಿಯೇ ತಪಸ್ಸು ಮಾಡುತ್ತಾ ಅಲ್ಲಿ ಒಂದು ಕೆರೆ ಉಂಟು. ಆ ಕೆರೆಯ ಪಕ್ಕದಲ್ಲಿರುವಂತಹ ಬನದಲ್ಲಿ ಅವರು ಕೂತುಕೊಳ್ಳುವಂತಹ ಆ ಕಣ್ವಮುನಿಗಳ ಪೀಠ ಸಹ ಉಂಟು. ಹಾಗೆ ತಪಸ್ಸನ್ನು ಆಚರಿಸ್ತಾ ಇದ್ದಂತಹ ಸಂದರ್ಭದಲ್ಲಿ ಅವರಿಗೆ ಸಂತಾನ ಪ್ರಾಪ್ತಿಗಾಗಿಯೂ ಎಲ್ಲ ಅಭಿವೃದ್ಧಿಗೂ ಬೇಕಾಗಿಯೂ ಒಂದು ವಿಷ್ಣುವಿನ ಸಾನ್ನಿಧ್ಯವು ಬೇಕು ಅಂತ ಕಂಡುಬಂತು. ಅವರ ಮನಸ್ಸಿನಲ್ಲಿ ಗೋಚರಿಸಿ ಅವರು ಆ ಶಿವನಲ್ಲಿ ಹೋಗಿ ಪ್ರಾರ್ಥಿಸ್ತಾರೆ, ನಮಗೆ ಒಂದು ವೈಷ್ಣವ ದೇವಾಲಯವನ್ನು ನಿರ್ಮಿಸಬೇಕು ಅಂತ ಆದರೆ ಯಾವ ರೀತಿ ನಾವು ಮಾಡಬೇಕು, ನಾವು ಎಲ್ಲಿಂದ ನಾವು ಆ ಪ್ರತಿಷ್ಠೆಗೆ ಬೇಕಾದಂತಹ ಬಿಂಬವನ್ನು ತರಬೇಕು ಅಂತ ಹೇಳುವಂಥದ್ದನ್ನು ಆ ದೇವರಲ್ಲೇ ಪ್ರಾರ್ಥಿಸ್ತಾರೆ. ಆಗ ಅವರು ಹೇಳುವುದು, ನೀವು ಹೋಗಿ ತೀರ್ಥ ಸ್ನಾನ ಮಾಡಿ, ಗಂಗಾ ನದಿಯಲ್ಲಿ ತೀರ್ಥ ಸ್ನಾನ ಮಾಡಿ, ನಿಮ್ಮ ಕೈಗೆ ದೊರಕಿದಂಥದ್ದು ಯಾವುದುಂಟೋ ಅದನ್ನು ತಂದು ನೀವು ಪ್ರತಿಷ್ಠಾಪಿಸಿ ಅಲ್ಲಿ ಆ ವಿಷ್ಣುವನ್ನು ಆರಾಧಿಸಿ ಅಂತೇಳಿ ಆ ದೇವರು ಅವರಿಗೆ ಪ್ರಚೋದನೆ ಕೊಡ್ತಾರೆ. ಹಾಗೆ ಅವರು ಆರ್ಯಾವರ್ತನದಾದಂಥ ಗಂಗಾ ನದಿ ತೀರದಲ್ಲಿ ಹೋಗಿ ಸ್ನಾನ ಮಾಡ್ತಾರೆ, ಗಂಗಾ ನದಿಯಲ್ಲಿ ಸ್ನಾನ ಮಾಡ್ತಾರೆ. ಮುಳುಗಿ ಏಳುವಾಗ ಅವರಿಗೆ ಈ ಬಿಂಬವು ದೊರಕಿ ಬರ್ತದೆ, ಈ ಗೋಪಾಲಕೃಷ್ಣನ ಬಿಂಬವು ಅವರಿಗೆ ದೊರಕಿ ಬರ್ತದೆ. ಅದು ಚತುರ್ಬಾಹುವಿನ ಮಹಾವಿಷ್ಣುವಾಗಿರುತ್ತಾನೆ. ಆ ಬಿಂಬವನ್ನು ತೆಕ್ಕೊಂಡು ಬರ್ತಾರೆ. ತೆಕ್ಕೊಂಡು ಬಂದು ಅವರು ನೋಡುವಾಗ ಹೇಗೆ ಅಂತ ಹೇಳಿದ್ರೆ, ದ್ವಾಪರಾಯುಗದಲ್ಲಿ ಅಕ್ರೂರಾದಿಗಳು ಪೂಜೆ ಮಾಡಿ ವಿಸರ್ಜಿಸಿದಂತಹ ವಿಗ್ರಹವಾಗಿರ್ತದೆ ಈ ನಮ್ಮ ಗೋಪಾಲಕೃಷ್ಣ ದೇವರು. ಅವರು ಅದನ್ನು ತಂದು ಪುನಃ ಶಿವನಲ್ಲೇ ಪ್ರಾರ್ಥಿಸ್ತಾರೆ, ಇದನ್ನು ನಾವು ಇದಕ್ಕೆ ಯೋಗ್ಯವಾದ ಸ್ಥಳವನ್ನು ಒಂದು ತೋರಿಸು, ಇದನ್ನು ನಾವು ಎಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳುವಂಥದ್ದನ್ನು ಶಿವನಲ್ಲೇ ಅವರು ಕೇಳ್ತಾರೆ. ಆಗ ಶಿವನ ಆಭರಣವಾದಂತಹ ನಾಗ ಆ ದೇವರ ತಲೆಯಿಂದ ಇಳಿದು ಬಂದು ಮುಂದುವರಿಸ್ತಾ ಬರ್ತದೆ. ಅವರು ಅದನ್ನು ಹಿಂಬಾಲಿಸ್ತಾ ಹಿಂಬಾಲಿಸ್ತಾ ಈಗ ಈ ಕ್ಷೇತ್ರ ಇರುವಂತಹ ಜಾಗದಲ್ಲಿ ಆ ನಾಗನು ಅದೃಶ್ಯನಾಗ್ತಾನೆ. ಆಗ ಇಲ್ಲಿ ಆ ಗೋಪಾಲಕೃಷ್ಣನನ್ನು ಆ ಮುನಿಗಳು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೂ ಅದರ ಈಶಾನ್ಯದಲ್ಲಿ ಆ ನಾಗನ ನೆಲೆ ನಿಂತು ಈ ಕ್ಷೇತ್ರವನ್ನು ರಕ್ಷಣೆ ಮಾಡ್ತಾ ಇದೆ ಅಂತೇಳಿ ನಮಗೆ ಪ್ರಶ್ನೆ ಚಿಂತನೆಯಲ್ಲಿ ಕಂಡು ಬಂದಂತಹ ವಿಚಾರ. ಹಾಗೆ ಪ್ರತಿಷ್ಠಾಪನೆ ಮಾಡಿದಂತಹ ಗೋಪಾಲಕೃಷ್ಣನನ್ನು ಇಲ್ಲಿ ಆರಾಧನೆ ಮಾಡಿಕೊಂಡು ಮಾಡಿಕೊಂಡು ಸುಮಾರು ಜನ ಸಂತಾನ ಅಪೇಕ್ಷೆ ಪಟ್ಟವರು ಸಂತಾನ ಪಡೆದಿದ್ದಾರೆ. ಹಾಗೆ ಅವರವರ ಇಷ್ಟಕಾಮ್ಯಗಳನ್ನು ನೆರವೇರಿಸಲಿಕ್ಕೆ ಬೇಕಾಗಿ ಪ್ರಾರ್ಥನೆ ಮಾಡಿಕೊಂಡವರು ಅದನ್ನೆಲ್ಲವನ್ನು ಪೂರೈಸಿದ್ದಾರೆ. ಅದು ವ್ಯಾಜ್ಯ ಆಗಿರ್ಬೋದು, ಅಥವಾ ಅವರ ಬೇರೆ ಯಾವುದೇ ಕಾರ್ಯಗಳು ಆಗಿರ್ಬೋದು, ಅಥವಾ ಜಲ ನಿಧಿ ಸಂಶೋಧನೆ ಆಗಿರ್ಬೋದು, ಅಥವಾ ಯಾವುದೇ ಇದರಲ್ಲಿಯೂ ಇಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅವರವರ ಇಷ್ಟಾರ್ಥ ಸಿದ್ಧಿಯನ್ನು ಆ ಗೋಪಾಲಕೃಷ್ಣ ದೇವರು ಪೂರೈಸಿದ್ದಾರೆ ಅಂತ ಹೇಳುವುದಕ್ಕೆ ಇಷ್ಟಪಡ್ತೇವೆ. ಹಾಗೂ ಈ ಮುನಿಗಳು ಇಲ್ಲಿ ವಾಸವಾಗಿರುವಂತಲೇ ಇಲ್ಲಿಗೆ ಮುನಿಯೂರು, ಮುನಿಪುರ ಅಂತ ಹೆಸರು ನಾಮಾಂಕಿತಗೊಂಡಿದೆ. ಅದರಲ್ಲಿ ವಿಶೇಷವಾಗಿರುವಂಥದ್ದು ಏನು ಅಂತ ಹೇಳಿದ್ರೆ, ಈ ಕ್ಷೇತ್ರ ವೃತ್ತಾಕಾರದಲ್ಲಿದೆ. ಅದು ಹೇಗಂತ ಹೇಳಿದ್ರೆ, ಅಲಂಕಾರ ಪ್ರಿಯೋ ವಿಷ್ಣು, ಅಲಂಕಾರಯುತವಾಗಿರುವಂತಹ ಆ ನಮ್ಮ ಕೆಂಪು ಕಲ್ಲಿನ ಇಂದ ನಿರ್ಮಿತವಾದಂತಹ ವೃತ್ತವಾದಂತಹ ಗರ್ಭಗೃಹವಾಗಿತ್ತು ಮೊದಲಿನದ್ದು. ಅದರ ಮಾಡು ಸಹ ವೃತ್ತಾಕಾರದಲ್ಲೇ ಮೊದಲಿತ್ತು. ಅದು ಯಾವುದು ಅಂತ ಹೇಳಿದರೆ ಯಾವುದೋ ಒಂದು ಗಾರೆಯ ಇದರಿಂದ ಮಾಡಿದಂತಹ ಚಿಪ್ಪಿನಿಂದ ಕೂಡಿಕೊಂಡು ಅದರ ಮಾಡು ಸಹ ಆಗಿತ್ತು ಅಂತ ಹೇಳುವಂಥದ್ದು ನಾವು ಹೇಳುವುದು ಕೇಳಿದ್ದು. ಆದರೆ ನಾನು ಕಾಣಲಿಲ್ಲ, ನಮ್ಮ ಹಿರಿಯರು ಹೇಳ್ತಾ ಇದ್ದದ್ದು ಹಾಗೆ. ಅದು ಕೊನೆಗೆ ಏನಾಯಿತು ಅಂತ ಹೇಳಿದರೆ, ಆ ಹಿಂದಿನ ಕಾಲದದ್ದು ಆದ ಕಾರಣ ಆ ಗಾರೆಯ ಬಲ ಕಡಿಮೆ ಆದ ಹಾಗೆ ನೀರು ಒಳಗೆ ಒಸರು ಬರಲಿಕ್ಕೆ ಶುರುವಾಯಿತು. ನೀರು ಸೋರ್ತದೆ ಅಂತ ಅದರ ಮೇಲೆ ಮುಳಿಯ ಮಾಡನ್ನು ಮಾಡಿದರು. ಆ ಮುಳಿಯ ಮಾಡು ಸಹ ಸೋರುವುದರಿಂದ ಅದನ್ನು ತೆಗೆದು ಈ ವೃತ್ತಾಕಾರಕ್ಕೆ 4 ಕಂಬಗಳನ್ನು 4 ಮೂಲೆಗಳಲ್ಲಿ ಇಟ್ಟುಕೊಂಡು ಅದರ ಮೇಲೆ ಹಂಚಿನ ಮಾಡನ್ನು 1944ರಲ್ಲಿ ಮಾಡಿ ಚೌಕದ ಮಾಡನ್ನು ಮಾಡಿ ಆರಾಧನೆ ಮಾಡಿಕೊಂಡು ಬರ್ತಾ ಇದ್ದರು. ಆ ಸಮಯದಲ್ಲಿ ನಮಸ್ಕಾರ ಮಂಟಪ ಹಾಗೂ ಎದುರಿನ ಗೋಪುರ ಮತ್ತು ಅರಿಕೊಟ್ಲು ಇಷ್ಟು ಕೆಲಸಗಳನ್ನು ಆ ಸಮಯದಲ್ಲಿ ಮಾಡಿದರು. ಎರಡು ಗೋಡೆಗಳನ್ನು ಒಳಗೊಂಡಿದೆ. ಒಳಗಿನ ಸುತ್ತು ಮಾತ್ರ ವೃತ್ತಾಕಾರದಲ್ಲಿದ್ದು ಅದರ ಒಳಗಿನ ಭಾಗ ಮಾತ್ರ ಚೌಕದಲ್ಲಿತ್ತು. ದೇವರು ಚೌಕಾಕಾರದಲ್ಲಿರುವಂತಹ ಗೋಡೆಯ ಒಳಗಿರುವುದಿದ್ದು ಅದರ ಹೊರಗಿನ ಭಾಗವು ವೃತ್ತಾಕಾರವಾಗಿದ್ದು ಅದರ ಹೊರಗೆ ಎಡನಾಳಿಯ ಹೊರಗೆ ಸಹ ವೃತ್ತಾಕಾರದಲ್ಲಿದ್ದು ಅದು ಬಹಳ ಚಿತ್ರಕಲೆಯಿಂದ ಆ ಹಿಂದಿನ ಕಾಲದಲ್ಲಿ ಇದ್ದು ವಿರಾಜಮಾನವಾಗುತ್ತಾ ಇತ್ತು. ವೃತ್ತಾಕಾರ ನಮಗೆ ಏನು ಬಂತದ್ದು ಅಂತ ಹೇಳುವಂಥದ್ದು ನಮಗೆ ಗೊತ್ತಿಲ್ಲ, ಅಂತೂ ದೈವ ಪ್ರೇರಣೆ ಅಂತಲೇ ಹೇಳಬೇಕಷ್ಟೇ. ಆದರೂ ಅದು ನಮಗೆ ಇಲ್ಲಿ ಎಲ್ಲಿಗೂ ಸಾಧಾರಣ ಕಾಣುವಂಥದ್ದಿಲ್ಲ. ಆದರೆ ಆಲಿಂಜದಲ್ಲಿ ಉಂಟು ಈಗ ವೃತ್ತಾಕಾರದಲ್ಲೇ ಇರುವಂಥದ್ದು. ಆದರೂ ಹಾಗೆ ಇಲ್ಲಿ ಸಹ ಆ ಕಾಲದಲ್ಲಿ ಯಾವ ರೀತಿಯಲ್ಲಿ ಯಾರಿಗೆ ಕಂಡು ಬಂದದ್ದು ಅಂತ ಹೇಳುವಂಥದ್ದು ನಮಗೆ ಗೊತ್ತಿಲ್ಲ. ಆದರೂ ವಿಶೇಷವಾಗಿರುವಂತಹ ಒಳಗೆ ಚೌಕ ಹಾಗೂ ಹೊರಗಿಂದ ವೃತ್ತಾಕಾರವಾಗಿರುವಂತಹ ಗರ್ಭಗೃಹ ಇದು ವಿಶೇಷವಾಗಿಯೇ ಉಂಟು. ಇದು ಅದು ಬಹಳ ಚಂದವಾಗಿ ಅಲಂಕಾರಯುಕ್ತವಾಗಿ ಮೊದಲೇ ಇತ್ತು. ಈಗಲೂ ಅದೇ ರೀತಿಯಲ್ಲಿ ಅದನ್ನು ಮುಂದುವರಿಸಿಕೊಂಡು ಬರಲಿಕ್ಕೆ ದೇವರು ಅನುಕೂಲ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಕಗ್ಗಲ್ಲಿನಲ್ಲಿ ಈ ಸಲ ನಾವು ಅದನ್ನು ಪೂರೈಸಿದ್ದೇವೆ. ಹಾಗೆ ಮಾಡನ್ನು ಸಹ ಮರದ ಛಾವಣಿಗೆ ಸಾಗುವಾನಿಯ ಹಲಿಗೆಯನ್ನು ಹೊಡೆದು ಅದಕ್ಕೆ ತಾಮ್ರವನ್ನು ಹೊದಿಕೆ ಮಾಡಿ ಆಗಿದೆ. ಅದು ನಾವು ಸಾಧಾರಣ ಹೇಗೆ ಅಂತ ಹೇಳಿದ್ರೆ 2022ರಲ್ಲಿ ಏಪ್ರಿಲ್ ತಿಂಗಳಲ್ಲಿ ಬಾಲಾಲಯ ಪ್ರತಿಷ್ಠೆ ಮಾಡಿಕೊಂಡು ಆ ಬಳಿಕ ಕೆಲಸವನ್ನು ಪ್ರಾರಂಭ ಮಾಡಿಕೊಂಡದ್ದು. ಒಂದು ವರ್ಷದಲ್ಲಿ ಆ ಸಾಧಾರಣ ಅದರ ಕೆಲಸಗಳನ್ನು, ಕಗ್ಗಲ್ಲಿನ ಕೆಲಸಗಳನ್ನು ನಮಗೆ ಪೂರೈಸಿ ಆ ತಾಮ್ರವನ್ನು ಹೊದಿಸುವಲ್ಲಿವರೆಗೆ ಆಗಿದೆ. ಬಳಿಕ ನಮಸ್ಕಾರ ಮಂಟಪದ ಕೆಲಸಗಳನ್ನು ಪೂರೈಸಿ ಈಗ 3 ವರ್ಷಗಳು ಕಳೆಯಿತು. ಈಗ ಸುತ್ತುಗೋಪುರದ ತಳದ ಕೆಲಸವನ್ನು ಸಹ ಕಗ್ಗಲ್ಲಿನಲ್ಲಿ ಮಾಡಿಕೊಂಡು ಅದರ ಗೋಡೆಯ ಕೆಲಸವನ್ನು ಸಹ ಕೆಂಪು ಕಲ್ಲಿನಿಂದ ಮಾಡಿಕೊಂಡು ನಾವು ಮರದ ಕೆಲಸವನ್ನು ಮಾಡುತ್ತಾ ಇದ್ದೇವೆ. ಆದರೆ ಇಷ್ಟೆಲ್ಲ ಕೆಲಸ ಆಗಬೇಕಿದ್ದರೆ ನಮಗೆ ಕೋಟಿಗಳಿಂದ ಮೇಲೆ ಹೋಯಿತು. ಹಾಗೆ ಈಗ ಆರ್ಥಿಕವಾಗಿ ಹೇಗೆ ಅಂತ ಹೇಳಿದರೆ ಮರದ ಕೆಲಸಗಳನ್ನು ಪೂರೈಸುವುದಕ್ಕೆ ಸಹ ಬಹಳ ಆರ್ಥಿಕವಾದಂತಹ ಮುಗ್ಗಟ್ಟು ಉಂಟು. ಅದನ್ನು ಸಾಧಾರಣ ಒಂದು 25 ಲಕ್ಷದಿಂದ 30 ಲಕ್ಷದವರೆಗೆ ಬೇಕಾಗುವಂತಹ ಅಗತ್ಯ ಉಂಟು. ಆದರೆ ಅದನ್ನು ನಮ್ಮ ಎಡನೀರು ಸ್ವಾಮಿಗಳು ಹೇಳಿದ ಕಾರಣ ನಮಗೆ ಕೆಲಸವನ್ನು ನಾವು ಹಣ ತಯಾರು ಮಾಡದೆ ಕೆಲಸ ನಡೀತಾ ಇರುವಂತಹ ಒಂದು ಸನ್ನಿವೇಶ ಬಂತು. ಆದ ಕಾರಣ ಈಗ ಕರ್ನಾಟಕದಲ್ಲಿ ಅದರ ಕೆಲಸ ನಡೀತಾ ಉಂಟು. ಆರ್ಥಿಕವಾಗಿ ನಾವು ಸ್ವಲ್ಪ ಸ್ವಲ್ಪವಾಗಿ ಕೊಡ್ತಾ ಇದ್ದೇವೆ ಅಷ್ಟೇ. ಆದರೆ ದಾನಿಗಳಿಂದ ನಾವು ನಿರೀಕ್ಷಿಸ್ತಾ ಇದ್ದೇವೆ. ಮತ್ತು ಹಾಗೆ ಅಂತ ಉಳಿದವರು ಸುಮಾರು ಜನ ದಾನಿಗಳು ಬಂದಿದ್ದಾರೆ, ಕ್ಷೇತ್ರ ದರ್ಶನ ಮಾಡಿದ್ದಾರೆ, ಮಾಡಿದವರು ಎಲ್ಲ ಒಳ್ಳೆ ರೀತಿಯಲ್ಲಿ ನಮಗೆ ಸಹಾಯ ಮಾಡಿದ್ದಾರೆ. ಅದು ಈ ರೀತಿಯಲ್ಲಿ ನಮಗೆ ಈ ಕ್ಷೇತ್ರವನ್ನು ನಿರ್ಮಾಣ ಮಾಡುವುದಕ್ಕೆ ಅನುಕೂಲವಾಗಿದೆ. ಆದರೆ ಕ್ಷೇತ್ರ ನಾವು ನೆನೆಸಿದ್ದಾಗೆಲ್ಲ ಆ ಗೋಪಾಲಕೃಷ್ಣ ಯಾವ ರೀತಿ ಚಿಂತನೆ ಮಾಡಿಕೊಂಡಿದ್ದಾನೋ, ಯಾವ ರೀತಿ ಆಗಬೇಕು ಅಂತ ನಿಶ್ಚಯ ಮಾಡಿಕೊಂಡಿದ್ದಾನೋ ಆ ರೀತಿಯಲ್ಲಿ ಇದು ನಡೀತಾ ಇದೆ ಅಂತ ಹೇಳಲಿಕ್ಕೂ ನಾವು ಇಷ್ಟಪಡ್ತೇವೆ. ಯಾಕೆಂತಂದರೆ ಪ್ರಶ್ನೆ ಚಿಂತನೆ ಮಾಡುವಂತಹ ಸಂದರ್ಭದಲ್ಲಿ ಹೇಳಿದ್ದಷ್ಟೇ, ನೀವು ಇಳೀರಿ, ಕೆಲಸಗಳನ್ನು ಗೋಪಾಲಕೃಷ್ಣನೇ ಮುಂದುವರಿಸಿಕೊಂಡು ಹೋಗ್ತಾನೆ. ಅದು 100ಕ್ಕೆ 100 ಸತ್ಯ. ಯಾಕಂತೇಳಿದ್ರೆ ಈಗ ನಮ್ಮೊಟ್ಟಿಗೆ ಕೆಲಸ ಮಾಡುವುದಕ್ಕೆ ಯಾರು ಸಿಗ್ತಾರೆ ಯಾರು ಇಲ್ಲ ಅಂತ ಹೇಳಲಿಕ್ಕೆ ನಮಗೆ ಬರುವುದಿಲ್ಲ. ಸ್ವಲ್ಪ ಸಮಯ ಇದ್ದವರು ಮತ್ತೆ ಕಾಣುವುದಿಲ್ಲ, ಮತ್ತೆ ಇದ್ದವರು ಮತ್ತೆ ಸ್ವಲ್ಪ ಸಮಯಕ್ಕಾಗುವಾಗ ಅವರವರ ಅಗತ್ಯದಲ್ಲಿ ಅವರು ಬೇರೆ ಹೋಗಿರುತ್ತಾರೆ. ಆದರೆ ಯಾರಾದರೂ ಒಬ್ಬರಾದರೂ ನಮಗೆ ಬಂದು ನಮಗೆ ಸಹಾಯ ಮಾಡ್ತಾ ಇದ್ದಾರೆ. ಆದರೂ ಈಗಲೂ ಜನರು ನಮ್ಮೊಟ್ಟಿಗೆ ಇದ್ದಾರೆ ಅಂತ ಹೇಳುವಂಥದ್ದು, ಕೆಲವರು ಮಾನಸಿಕವಾಗಿ ನಮ್ಮೊಟ್ಟಿಗೆ ಇರ್ತಾರೆ, ಕೆಲವರು ಆರ್ಥಿಕವಾಗಿ ನಮ್ಮೊಟ್ಟಿಗೆ ಸಹಾಯ ಮಾಡ್ತಾರೆ, ಕೆಲವರು ಜನ ಬಲದಿಂದ ಅಥವಾ ಜನ ಸಹಾಯದಿಂದ ನಮಗೆ ಕೆಲಸ ಮಾಡ್ತಾರೆ. ಅದು ತನು ಧನ ಮನ ಅಂತ ಹೇಳುವಂತಹ ಹಾಗೆ ಎಲ್ಲರದ್ದು ಒಂದೊಂದು ರೀತಿಯಲ್ಲಿ ನಮಗೆ ಸಹಾಯ ಮಾಡುವಂತಹ ಒಂದು ರೀತಿಯಲ್ಲಿ ನಮಗೆ ಈ ಕ್ಷೇತ್ರ ನಡೀತಾ ಇದೆ. ಇದು ಕಲ್ಲಿನ ಕಿಟಕಿಯನ್ನೇ, ಕೆಂಪು ಕಲ್ಲಿನ ಇದರಿಂದಲೇ ಈ ಕಿಟಕಿಯನ್ನು ನಾವು ಮಾಡಿಕೊಂಡಿದ್ದೇವೆ. ಅದು ಹೇಗೆ ಅಂತ ಹೇಳಿದರೆ, ಕಲ್ಲಿನ ಕೆಲಸವನ್ನು ಪ್ರಾರಂಭ ಮಾಡಿಕೊಂಡು ಕಲ್ಲಿನ ಕೆಲಸವನ್ನು ಪ್ರಾರಂಭ ಮಾಡುವಂತಹ ಸಂದರ್ಭದಲ್ಲಿ ಇಲ್ಲಿ ಒಂದು ನಮ್ಮ ಸೇವಾ ಕೌಂಟರ್ನು ಮಾಡಿಕೊಳ್ಬೇಕು ಅಂತ ಹೇಳುವಂಥದ್ದನ್ನು ನಾವು ಆ ಕಟ್ಟುವಂತಹ ಮೇಸ್ತ್ರಿ ಹತ್ರ ಹೇಳುವಾಗ ಅವ ನಮಗೆ ಆ ಕಲ್ಲು ಕಟ್ಟುವಂತಹ ಸಂದರ್ಭದಲ್ಲಿ ಮರದ ಕಿಟಕಿಯನ್ನು ಪೂರೈಸಲಿಕ್ಕೆ ಆಗಲಿಲ್ಲ. ಆಗ ಅವ ಹೇಳಿದ, ನಾವು ಕಲ್ಲಿನದ್ದೇ ಮಾಡಿದರೆ ಹೇಗೆ ಅಂತೇಳಿ. ಹಾಗೆ ಆ ಕಲ್ಲಿನ ಕಿಟಕಿಯನ್ನು ಮಾಡುವಂಥದ್ದನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳುವಂತ ಕೇಳುವಾಗ ಅವ ನನಗೆ ಅದರದ್ದೊಂದು ಚಿತ್ರ ತೋರಿಸಿದ, ಬೇರೆ ಎಲ್ಲಿಯೋ ಮಾಡಿದಂತಹ ಒಂದು ಚಿತ್ರ. ಆ ಚಿತ್ರ ನೋಡುವಾಗ ನನಗೆ ಅದು ಬಹಳ ಇಷ್ಟ ಆಯಿತು. ಆ ಇಷ್ಟ ಆದ ಕಾರಣ ನಾನು ಅವನ ಹತ್ರ ಸರಿ ಹೀಗೆ ಮುಂದುವರಿಸಿಕೊಂಡು ಹೋದರೆ ಇದರ ಅದಕ್ಕೆ ಏನು ಅಂತ ಹೇಳಿದ್ರೆ ಖರ್ಚು ಜಾಸ್ತಿ ಆಗ್ತದೋ ಅಂತ ಹೇಳುವಂತಹ ಒಂದು ವಿಚಾರ ನನ್ನ ಮನಸ್ಸಲ್ಲಿ ಬಂತು. ಆಗ ಅವ ಹೇಳಿದ, ಇಲ್ಲ, ನಿಮ್ಮ ಮರದ ಖರ್ಚನ್ನು ಇದನ್ನು ಲೆಕ್ಕ ಹಾಕಿದರೆ ಇದು ಅದರಲ್ಲೇ ಸರಿಯಾಗ್ತದೆ ಅಷ್ಟೇ, ಅದಕ್ಕಿಂತ ಹೆಚ್ಚಿಗೆ ಬರುವುದಿಲ್ಲ, ಬೇಕಿದ್ರೆ ಒಂದು ಸ್ವಲ್ಪ ಆದರೂ ಕಡಿಮೆ ಬಂದಿತ್ತು ಅಂತ ಹೇಳಿದ. ಆ ರೀತಿಯಲ್ಲಿ ಅವರು ಅವರ ಕೆಲಸವನ್ನು ಮುಂದುವರಿಸಲಿಕ್ಕೆ ಅನುಕೂಲ ಆಯಿತು. ಆದರೆ ಅದು ನಮಗೆ ಒಂದು ಹೊಸ ಅನುಭವವಾಯಿತು. ಬಹಳ ಚೆಂದಾಗಿದೆ ಅಂತ ಹೇಳುವುದು ನನ್ನ ಭಾವನೆ. ನೀವೆಲ್ಲ ಹೇಗೆ ಅಂತೇಳಿ ನಿಮ್ಮ ಅಭಿಪ್ರಾಯವನ್ನು ಸಹ ಹೇಳಬೇಕು ಅಂತೇಳಿ ಕಮೆಂಟ್ ಮುಖಾಂತರದಲ್ಲಿ ತಿಳಿಸಬೇಕು ಅಂತಲೂ ನಾನು ಇಷ್ಟಪಡ್ತೇನೆ. ಹಾಗೆ ಈ ಎಲ್ಲ ಕೆಲಸಗಳು ಸಹ ಇದೇ ಹೇಗೆ ಅಂತ ಹೇಳಿದ್ರೆ, ನಮ್ಮ ಊರಿನವರೇ ಈ ಕೆಲಸವನ್ನು ಮಾಡಿದವರು. ಊರಿನಲ್ಲಿರುವಂತಹ ಸುಮಾರು ಮೇಸ್ತ್ರಿಗಳಿದ್ದಾರೆ. ಅವರಿಗೆ ಇಷ್ಟು ಚಿತ್ರಕಲೆ ಮಾಡಿಕೊಂಡು ಈ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಆಗ್ತದೆ ಅಂತ ಹೇಳುವಂಥದ್ದನ್ನು ಯಾರಿಗೂ ಗೊತ್ತಿಲ್ಲ. ಯಾಕಂತ ಹೇಳಿದರೆ ಯಾರೂ ಈ ಚಿತ್ರಕಲೆಯನ್ನು ಮಾಡುವುದಕ್ಕೆ ಅವರಿಗೆ ಅವಕಾಶ ಕೊಡಲಿಲ್ಲ. ಇದು ನಾವು ಮಾಡಬೇಕು ಅಂತ ಹೇಳುವಂಥದ್ದೇ ಅವರ ಹತ್ರ ಹೇಳಿದ್ದಲ್ಲ. ಆದರೆ ಅವರು ಅವರಷ್ಟಕ್ಕೆ ನಮ್ಮ ಪರಿಸರದ ದೇವಸ್ಥಾನ, ನಾವು ಕೆಲಸ ಮಾಡುತ್ತೇವೆ ಅಂತ ಹೇಳುವಂಥದ್ದು ಅವರ ಇಷ್ಟದಿಂದ ಅವರು ಮಾಡಿಕೊಂಡ್ರು. ನಮಗೆ ಏನಂತ ಹೇಳಿದ್ರೆ ಅವರ ಕೆಲಸ ಕಾರ್ಯಗಳಿಗೆ ಬೇಕಾಗಿ ಸ್ವಲ್ಪ ಅದರ ಖರ್ಚು ವೆಚ್ಚ ಸ್ವಲ್ಪ ಜಾಸ್ತಿ ಆಗಿರಲಿಕ್ಕೂ ಸಾಕು. ಆದರೂ ಸಹ ದೈವ ಇಚ್ಛೆ, ದೇವನಿಗೆ ಗೋಪಾಲಕೃಷ್ಣನಿಗೆ ಹೇಗಂತ ಹೇಳಿದ್ರೆ ಅಲಂಕಾರ ಎಷ್ಟು ಮಾಡಿದರೂ ಇಷ್ಟವೇ. ಆಗ ದೈವ ಇಚ್ಛೆ ಆ ರೀತಿ ಉಂಟು, ಆ ರೀತಿ ಅವರಿಗೆ ಸಹ ಪ್ರೇರಣೆ ಕೊಟ್ಟಿದ್ದಾರೆ ಅಂತ ಹೇಳುವಂಥ ವಿಚಾರದಲ್ಲಿ ಇದಕ್ಕೆಲ್ಲ ಅವಕಾಶವನ್ನು ಆ ದೇವರೇ ಕಲ್ಪನೆ ಮಾಡಿ ಕೊಟ್ಟಿದ್ದಾರೆ ಅಂತ ಹೇಳುವಂಥದ್ದನ್ನು ನಾವು ಹೇಳ್ತೇವೆ. ಮತ್ತೆ ನಮ್ಮ ಕ್ಷೇತ್ರದ ಬಗ್ಗೆ ಹೇಗೆ ಅಂತ ಹೇಳಿದ್ರೆ, ಇದು ಜೀರ್ಣಾವಸ್ಥೆಗೆ ಬರುವುದಕ್ಕೆ ವಿಜೃಂಭಣೆಯಿಂದ ನಡೀತಾ ಇದ್ದಂತಹ ಕ್ಷೇತ್ರಗಳು ಎರಡು ಸಹ. ಅದು ಹೇಗೆ ಅಂತ ಹೇಳಿದ್ರೆ, ಒಂದು ಮುಖದ ಎರಡು ಕಣ್ಣುಗಳಿದ್ದ ಹಾಗೆ, ಒಂದು ಶಿವ ಕ್ಷೇತ್ರ, ಒಂದು ಸದಾಶಿವ ಕ್ಷೇತ್ರ ಹಾಗೂ ಒಂದು ಗೋಪಾಲಕೃಷ್ಣ ಕ್ಷೇತ್ರ. ಇಲ್ಲಿ ಹೇಗೆ ಅಂತ ಹೇಳಿದ್ರೆ, ಇಲ್ಲಿಯ ದೇವರು ಉತ್ಸವದ ಕಾಲಘಟ್ಟದಲ್ಲಿ ಆ ಶಿವನ ಸನ್ನಿಧಿಗೆ ಹೋಗುವಂಥದ್ದು, ಶಿವನ ದೇವರು ಈ ಗೋಪಾಲಕೃಷ್ಣ ಸನ್ನಿಧಿಗೆ ಬರುವಂಥದ್ದು, ಈ ಎರಡು ದೇವರು ಒಟ್ಟಿಗೆಯಾಗಿ ಇಲ್ಲಿಯ ಕಂಡೆತ್ತೂರಿ ದೇವರ ಕಳೆಯ ಅಂತ ಹೇಳುವಂತಹ ಜಾಗೆ, ನಮ್ಮ ಕೇಕುಣ್ಣಾಯರಲ್ಲಿ ಇರುವಂತಹ ಜಾಗೆ, ಅಲ್ಲಿ ದೇವರ ಆರಾಟ ಉತ್ಸವ ನಡೀತಾ ಇತ್ತು. ಅಲ್ಲಿ ಈಗಲೂ ಆ ಕಲ್ಲಘಟ್ಟಗಳೆಲ್ಲ ಆ ಮೊದಲಿನ ಹಾಗೆ ಆರಾಟ ನಡೆಯುವಂತಹ ರೀತಿಯಲ್ಲಿ ಇತ್ತು ಅಂತ ಹೇಳುವಂಥದ್ದನ್ನಕ್ಕೆ ಅಲ್ಲಿಗೆ ಹೋದರೆ ಆ ದೃಷ್ಟಾಂತ ಕಾಣ್ತಾ ಇತ್ತು. ಕ್ರಮೇಣ ಏನಾಯಿತು ಅಂತ ಹೇಳಿದ್ರೆ, ಈ ಸೊತ್ತುಗಳನ್ನು ಆಸೆಯಿಂದ ಟಿಪ್ಪು ಸುಲ್ತಾನ ಒಂದೊಂದು ಕ್ಷೇತ್ರಗಳನ್ನು ದೋಚಲಿಕ್ಕೆ ಬರುವಂತಹ ಸಂದರ್ಭದಲ್ಲಿ ಇಲ್ಲಿಗೆ ಸಹ ಬಂದಿದ್ದಾನೆ. ಅವ ಬಂದು ಗರ್ಭಗೃಹದ ಒಳಗೆ ಹೋಗಿ ದೇವರ ಆಭರಣಗಳನ್ನು ಎಲ್ಲ ಕಸಿಲಿಕ್ಕೆ ಅಂತ ಹೊರಡುವಾಗ ದುಂಬಿ ಹೇಳ್ತದೆ. ದುಂಬಿ ಎದ್ದು ಬಂದು ಅವನಿಗೆ ಕಚ್ಚುವಾಗ ಅವನಿಗೆ ಅವನ ಇದನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗಲಿಲ್ಲ. ಅವ ದೇವಸ್ಥಾನದಿಂದ ಹೊರಗೆ ಬರ್ತಾನೆ. ಆದರೆ ಕೈಯಲ್ಲಿ ಖಡ್ಗ ಇತ್ತು. ಆ ಖಡ್ಗ ದೇವರ ಕಿರು ಬೆರಳಿಗೆ ತಾಗಿ ಆ ಬೆರಳು ಒಂದು ರಟ್ಟಿ ಹೋಗಿರ್ತದೆ. ಅವನಿಗೆ ಅದರಿಂದ ದುಂಬಿಯ ಉಪದ್ರವದಿಂದ ಅವ ಹೊರಗೆ ಬಂದವ ಮತ್ತೆ ಆಭರಣಗಳನ್ನು ಮುಟ್ಲಿಕ್ಕೆ ಬರಲಿಲ್ಲ. ಅವ ಅಲ್ಲಿಂದ ಓಡಿ ಹೋಗ್ತಾನೆ. ಆದರೆ ಆಮೇಲೆ ಆಭರಣಗಳನ್ನು ಇಲ್ಲೇ ಇಡುವುದಕ್ಕೆ ಕ್ಷೇತ್ರದ ಆಗಿನ ಅಧಿಕಾರಿಗಳಿಗೆ ಧೈರ್ಯವೂ ಬರಲಿಲ್ಲ, ಅದನ್ನು ನೋಡ್ತಾ ಇದ್ದವರಿಗೆ ಧೈರ್ಯ ಬರಲಿಲ್ಲ. ಕೊನೆಗೆ ಆಭರಣಗಳನ್ನೆಲ್ಲೇ ತೆಗೆದು ಈಶಾನ್ಯದಲ್ಲಿರುವಂತಹ ಒಂದು ಬಾವಿ ಇತ್ತು. ಈಗದ ಬಾವಿಯೆಲ್ಲ ಮೊದಲು ಇದ್ದಂಥ ಬಾವಿ ಇದಕ್ಕಿಂತ ಹೊರಗೆ ಇರುವಂಥದ್ದು. ಆ ಬಾವಿಯೊಳಗೆ ಎಲ್ಲವನ್ನು ಹಾಕಿ ಆ ಆನೆಪ್ಪಡಿ ಅಂತ ಹೇಳುವಂತಹ ಒಂದು ದೊಡ್ಡ ಕಲ್ಲು, ಆ ಕಲ್ಲನ್ನು ಅದರ ಮೇಲೆ ಇಟ್ಟು ಅದನ್ನು ಮುಚ್ಚಿದ್ದಾರೆ. ಈಗ ಆನೆಪಡಿಯ ಮೊದಲಿನ ಕಲ್ಲು ಹೊರಗೆ ಒಂದು ಮಾತ್ರವೇ ಉಂಟಷ್ಟೇ. ಅದು ಮತ್ತೊಂದು ಆ ಬಾವಿಯ ಮೇಲ್ಭಾಗಕ್ಕೆ ಅದನ್ನು ಮುಚ್ಚಿ ಅದರ ಮೇಲೆ ಅದನ್ನು ನಿಲ್ಲಿಸಿ ಉಂಟು. ಅದು ಆ ನಾಗನ ಹತ್ತಿರವೇ ಉಂಟು. ಅದನ್ನು ಏನು ಮಾಡಿದರೂ ಸರಿ ಅದರ ಮೇಲೆ ಸ್ವಲ್ಪವಾದರೂ ಪಿಕ್ಕಾಸು ಅಥವಾ ಹಾರೆ ತಾಗಿಸಿದರೆ ಆಗ ಆ ಬನದಿಂದ ನಾಗ ಪ್ರತ್ಯಕ್ಷ ಆಗುತ್ತಾ ಇತ್ತು. ಇದೆಲ್ಲ ಹೇಗೆ ಅಂತ ಹೇಳಿದ್ರೆ, ಆ ಗದ್ದೆಯ ಬೇಸಾಯ, ಇದೇ ಈ ತೋಟ ಎಲ್ಲ ಮೊದಲೆಲ್ಲ ಗದ್ದೆಯಾಗಿತ್ತು. ಆ ಗದ್ದೆಯ ಬೇಸಾಯ ಮಾಡುವಂತಹ ಸಂದರ್ಭದಲ್ಲಿ ಆ ಬೇಸಾಯ ಮಾಡುತ್ತಾ ಇದ್ದವರೇ ಹೇಳಿದಂತಹ ವಿಚಾರಗಳು ಸಹ ಅವರ ಗಮನಕ್ಕೆ ಸಹ ಬಂದದ್ದೇ ಅದು. ಅವರು ಆ ಹಳ್ಳ ಅಂತ ಹೇಳುವ ಲೆಕ್ಕದಲ್ಲಿ ಅವರ ಹಾರೆಯನ್ನು ಅಥವಾ ಪಿಕ್ಕಾಸನ್ನು ತುಳಿಯುವಂತಹ ಸಂದರ್ಭದಲ್ಲಿ ಕೆಲವು ಸಂದರ್ಭದಲ್ಲಿ ಆ ನಾಗ ಬಂದದ್ದು ಉಂಟು.
ಹೀಗೆ ಆ ನಾಗ ಈಗಲೂ ಸಹ ಈ ದೇವಸ್ಥಾನವನ್ನು ರಕ್ಷಣೆ ಮಾಡಿಕೊಂಡು ಈಶಾನ್ಯ ಭಾಗದಲ್ಲಿದ್ದಾನೆ. ಆಗ ನಾಗನು, ರಕ್ತೇಶ್ವರಿಯು, ಗುಳಿಗನು ಉಪದೇವರಾಗಿ ಇಲ್ಲಿ ದೈವಗಳಾಗಿಯೂ ಇಲ್ಲಿ ಆರಾಧನೆ ಮಾಡುತ್ತಾ ಇದ್ದೇವೆ. ಆದರೆ ಆ ಪ್ರತಿಷ್ಠೆಗಳೆಲ್ಲ ಆ ಬಳಿಕ ನಡೆದಂಥದ್ದು. ಮೊದಲು ಅಷ್ಟೇ ಮಾತ್ರ ನಡೀತಾ ಇಷ್ಟು ವಿಚಾರಗಳು ಮಾತ್ರವೇ ಇತ್ತಷ್ಟೇ. ಒಂದು ಬನ ಈಗಲೂ ಉಂಟು, ಈಶಾನ್ಯ ಭಾಗದಲ್ಲಿ ಉಂಟು, ಅದು ನಾಗನ ಬನ. ಆ ನಾಗನ ಅಲ್ಲಿ ಸ್ಥಿರವಾಗಿದ್ದಾನೆ ಅಂತ ಹೇಳುವಂಥದ್ದೇ ಪ್ರಶ್ನೆಯಲ್ಲಿಯೂ ಕಂಡದ್ದು, ನಮ್ಮ ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಯಾಕಂತ ಹೇಳಿದ್ರೆ ಕೆಲವರು ಇಲ್ಲಿ ಬರುವಾಗ ಆ ನಾಗ ಆಚೆ ಈಚೆ ಸಂಚಾರ ಮಾಡುವಂಥದ್ದನ್ನು ಸಹ ಗಮನಕ್ಕೆ ಬಂದವರು ಸುಮಾರು ಜನ ಇದ್ದಾರೆ. ನಾಗ ಇದ್ದಾನೆ ಅಂತ ಹೇಳುವ ನಾಗನ ಗಮನವನ್ನು ನಾಗನು ಸಹ ಎಲ್ಲರಿಗೂ ತಿಳಿಸಿಕೊಟ್ಟಿದ್ದಾನೆ. ನಾಗ ಇಲ್ಲಿ ಶಾಶ್ವತವಾಗಿ ಇದ್ದಾನೆ. ಆ ನಾಗನ ಕಟ್ಟೆಯ ಕೆಲಸ ಮಾಡುವಂತಹ ಮೇಸ್ತ್ರಿ ಅವ ಮಧ್ಯಾಹ್ನದ ಕೆಲಸದನ್ನು ಕಟ್ಟಿ ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆಯುವಂತಹ ಸಂದರ್ಭದಲ್ಲಿ ಏನೋ ಪರಪರ ಅಂತ ಶಬ್ದ ಕೇಳಿತ್ತು. ಕೇಳುವಾಗ ನಾಗ ಹೋಗ್ತಾ ಇದ್ದಾನೆ ಅಂತ ಹೇಳಿ ಅವನೇ ನನ್ನ ಹತ್ರ ಹೇಳಿದ. ಆದರೆ ಬರಲಿಲ್ಲ, ಆದರೂ ಮಾಡಿದಂಥ ಕೆಲಸವನ್ನು ಒಮ್ಮೆ ನೋಡಿ ಅದು ಅದರಷ್ಟಕ್ಕೆ ಹೋಗಿದೆ ಅಂತ ಹೇಳುವಂಥದ್ದನ್ನು ಆ ಮೇಸ್ತ್ರಿ ಸಹ ಇಲ್ಲಿ ಕಟ್ಟುತ್ತಾ ಇದ್ದ ಸಂದರ್ಭದಲ್ಲಿ ಹೇಳಿ ಅವನಿಗೆ ಸಹ ಇದನ್ನು ನೋಡಲಿಕ್ಕೆ ಜನ ಇದ್ದಾರೆ, ನಾಗ ಇದ್ದಾನೆ, ಅದು ನೆಲೆಯಾಗಿ ಇದ್ದಾನೆ ಅಂತ ಹೇಳುವುದಕ್ಕೆ ಎಲ್ಲರಿಗೂ ವಿಶ್ವಾಸ ಇದೆ. ಕ್ಷೇತ್ರದ ಕಾರ್ಯಗಳೆಲ್ಲ ನಡೀತಾ ಇದ್ದು ಮರದ ಛಾವಣಿಯ ಕೆಲಸಗಳು ಕರ್ನಾಟಕದಲ್ಲಿ ನಡೀತಾ ಉಂಟು. ಆ ಕೆಲಸಗಳನ್ನು ನವೆಂಬರ್ ತಿಂಗಳ ಒಳಗಾಗಿ ಅವರು ಪೂರೈಸ್ತೇನೆ ಅಂತ ಹೇಳಿದ್ದಾರೆ. ಆಗ ಅದಕ್ಕಿಂತ ಮೊದಲಾಗಿ ನಾವು ಏನು ಅಂತ ಹೇಳಿದರೆ, ಮಾರ್ಚ್ ತಿಂಗಳಲ್ಲಿ ಪುನಃಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವವನ್ನು ನಡೆಸುವುದಕ್ಕೆ ದೈವಜ್ಞ ಮುಖಾಂತರ ನಾವು ದಿವಸವನ್ನು ನಿಶ್ಚಯ ಮಾಡಿಕೊಂಡಿದ್ದೇವೆ. 6ನೇ ತಾರೀಕಿಗೆ ಪುನಃಪ್ರತಿಷ್ಠೆಯು 1ನೇ ತಾರೀಕಿನಿಂದ ಮಾರ್ಚ್ 1ರಿಂದ ಪ್ರಾರಂಭಗೊಂಡು ಮಾರ್ಚ್ 9ರ ತನಕ ಆ ಬ್ರಹ್ಮಕಲಶೋತ್ಸವ ನಡೀಲಿಕ್ಕೆ ಇದೆ. 9ನೇ ತಾರೀಕಿಗೆ ಬ್ರಹ್ಮಕಲಶ, ಅಂದು ರಾತ್ರಿಗೆ ಆ ಪ್ರತಿಷ್ಠಾ ಉತ್ಸವ ಇತ್ಯಾದಿಗಳೆಲ್ಲ ನಡೀಲಿಕ್ಕಿದೆ. ಆಗ ಹೇಗೆಂತ ಹೇಳಿದರೆ ನಮಗೆ ಇನ್ನಿನ ಸಮಯಗಳು ಬಹಳ ಕಡಿಮೆ, ಒಂದು 4 ತಿಂಗಳ ಅವಧಿ ಮಾತ್ರ ಇರುವುದು. ಈ ಅವಧಿಯಲ್ಲಿ ಮಾಡಿನ ಕೆಲಸ ಆಗುತ್ತಾ ಇದ್ದರೂ ಸಹ ಮಾಡಿನ ಕೆಲಸದ ಬಳಿಕ ಒಳಗಿನ ಗೋಪುರದ ನೆಲಕ್ಕೆ ಗ್ರಾನೈಟು ಹಾಗೂ ಒಳಗಿನ ಅಂಗಣಕ್ಕೆ ಗ್ರಾನೈಟು ಹಾಗೂ ಒಳಗಿನ ಗೋಡೆಗೆ ಸಾರಣೆ ಕೆಲಸ ಹಾಗೂ ಹೊರಗಿನಿಂದ ಪಾಲಿಶು ಹಾಗೂ ಗರ್ಭಗೃಹ ಮತ್ತು ನಮಸ್ಕಾರ ಮಂಟಪಕ್ಕೆ ಕಲ್ಲಿನ ಸ್ಯಾಂಡ್ ಪಾಲಿಶು ಹಾಗೂ ಮಾಡಿಗೆ ಪಾಲಿಶು ಇತ್ಯಾದಿ ಕೆಲಸಗಳೆಲ್ಲ ಉಂಟು. ಹಾಗೂ ಹೊರ ಅಂಗಣದ ಕೆಲಸಗಳು ಬಾಕಿ ಉಂಟು. ಈ ಎಲ್ಲ ಕೆಲಸಗಳಿಗೂ ಆರ್ಥಿಕವಾದಂತಹ ಸಹಾಯವೂ ಬೇಕು ಹಾಗೂ ಜನ ಬಲವೂ ಬೇಕು ಹಾಗೂ ಕೆಲಸಗಳು ಒಳ್ಳೆ ರೀತಿಯಲ್ಲಿ ನಡೆಯುವ ಹಾಗೆ ಇರಬೇಕು. ಹಾಗೂ ಮತ್ತೊಮ್ಮೆ ಜನರ ಹತ್ರ ಎಲ್ಲರ ಹತ್ರ ಕೇಳೋದು ಹೇಗೆ ಅಂತ ಹೇಳಿದ್ರೆ, ನಮಗೆ ಎಷ್ಟು ಜನರನ್ನು ಇಷ್ಟರೊಳಗೆ ಸಂಪರ್ಕ ಮಾಡಲಿಕ್ಕೆ ಆಗುತ್ತದೆ ಅಂತ ಹೇಳುವಂತಹ ವಿಶ್ವಾಸ ನಮಗೆ ಇಲ್ಲ. ಯಾಕಂತ ಹೇಳಿದ್ರೆ ಕೆಲಸ ಕಾರ್ಯಗಳು ನಡೀತಾ ಇರುವಂತಹ ಸಂದರ್ಭದಲ್ಲಿ ನಮಗೆ ಇಲ್ಲಿಗೆ ಹೆಚ್ಚಿಗೆ ಗಮನವನ್ನು ಕೊಡಬೇಕಾಗ್ತದೆ. ಇದಕ್ಕೆ ಬೇಕಾದಂತಹ ಆರ್ಥಿಕ ಪೂರೈಕೆಗೆ ಬೇಕಾಗಿ ನಾವು ಕೆಲವು ಕಡೆಗೆ ಹೋಗಬೇಕಾಗಿ ಬರ್ತದೆ. ಆದ ಕಾರಣ ಬ್ರಹ್ಮಕಲಶಕ್ಕೆ ಅಂತೇಳಿ ಪ್ರತ್ಯೇಕವಾಗಿ ಒಬ್ಬೊಬ್ಬರನ್ನು ಭೇಟಿಯಾಗಲಿಕ್ಕೆ ಆಗುತ್ತದೋ ಇಲ್ಲೋ ಅಂತ ಹೇಳುವಂತಹ ವಿಚಾರವಾಗಿ ನಾವು ನಮಗೆ ಪೂರ್ಣ ಧೈರ್ಯ ಇಲ್ಲ. ಯಾಕಂತ ಹೇಳಿದ್ರೆ ನಾವು ಪುನಃಪ್ರತಿಷ್ಠಾ ಬ್ರಹ್ಮಕಲಶೋತ್ಸವದ ಅಂಗವಾಗಿ ಮಾಡಬೇಕಂತಹ ಸಮಿತಿ ರೂಪೀಕರಣ ಇನ್ನೂ ಆಗಬೇಕಷ್ಟೇ.
ಇನ್ನು ನವೆಂಬರ್ ತಿಂಗಳಲ್ಲಿ ಮಾಡುವಂತ ಹೇಳುವಂತಹ ಅಭಿಪ್ರಾಯದಲ್ಲಿ ಇದ್ದೇವೆ. ಆಗ ಅದರ ಜನಬಲ ಯಾವ ರೀತಿ ಸಿಗ್ತದೆ ಏನು ಅಂತ ಹೇಳುವಂಥದ್ದು ನಮಗೆ ಸರಿಯಾಗಿ ಈಗ ಚಿತ್ರಣ ಇಲ್ಲ. ಆದ ಕಾರಣ ಎಲ್ಲರೂ ವೀಕ್ಷಕರಲ್ಲಿಯೂ ಭಕ್ತಾದಿಗಳಲ್ಲಿಯೂ ಎಲ್ಲರಲ್ಲಿಯೂ ವಿನಂತಿ, ಮಾರ್ಚಿ 1, 2026 ಅಲ್ಲಿಂದ ಪ್ರಾರಂಭಗೊಂಡು ಮಾರ್ಚಿ 9, 2026 ಅಲ್ಲಿಯವರೆಗೆ ನಡೆಯುವಂತಹ ಪುನಃಪ್ರತಿಷ್ಠಾ ಬ್ರಹ್ಮಕಲಶೋತ್ಸವಕ್ಕೆ ಎಲ್ಲ ಭಕ್ತಾಭಿಮಾನಿಗಳು ಬಂದು ಈ ಪುನಃಪ್ರತಿಷ್ಠಾ ಬ್ರಹ್ಮಕಲಶೋತ್ಸವವನ್ನು ಚಂದ ಕಾಣಿಸಿಕೊಡಬೇಕು. ಹಾಗೆ ಅದನ್ನು ಒಳ್ಳೆ ರೀತಿಯಲ್ಲಿ ಆರ್ಥಿಕವಾದಂತಹ ಸಹಾಯವನ್ನು ಮಿತ್ತು ಚಂದದಲ್ಲಿ ಮಾಡಿಕೊಡಬೇಕು, ನಮಗೆ ಎಲ್ಲರಿಗೂ ಪ್ರೋತ್ಸಾಹವನ್ನು ಕೊಡಬೇಕು ಅಂತ ಕೇಳಿಕೊಂಡು ಆ ಗೋಪಾಲಕೃಷ್ಣ ಅನುಗ್ರಹ ಎಲ್ಲರಿಗೂ ಪ್ರಾಪ್ತಿಯಾಗಲಿ ಅಂತ ಹೇಳಿಕೊಂಡು ಇಲ್ಲಿಗೆ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಗೋಪಾಲಕೃಷ್ಣ.